ಶುದ್ಧ ಕುಡಿಯುವ ನೀರು ಪೂರೈಕೆ ವಿಚಾರದಲ್ಲಿ ರಾಜಕೀಯ ವಾರ್ ಶುರುವಾಗ್ತಾ ಇದೆ. ಹೊಸಪೇಟೆ ನಗರಸಭೆ ಕಮಿಷನರ್ ಮತ್ತು ಆನಂದ್ ಸಿಂಗ್ ಜಟಾಪಟಿ ಜೋರಾಗ್ತಾ ಇದೆ. ಹೊಸಪೇಟೆಯ ಚಿತ್ತವಾಡಗಿಯ ಶುದ್ಧ ನೀರಿನ ಘಟಕದ ಬಳಿ ಹೈಡ್ರಾಮಾ ನಡೆದಿದೆ. ಶುದ್ಧ ಕುಡಿಯುವ ನೀರಿನ ವಿಚಾರಕ್ಕೆ ಹೊಸಪೇಟೆ ನಗರಸಭೆ ಕಮಿಷನರ್ ಮತ್ತು ಆನಂದ್ ಸಿಂಗ್ ನಡುವೆ ಈ ಒಂದು ಜಟಾಪಟಿ ನಡೀತಾ ಇರುವಂತದ್ದು. ಟ್ಯಾಂಕರ್ಗಳಿಗೆ ಕುಡಿಯುವ ನೀರು ಸರಬರಾಜು ವಿಚಾರದಲ್ಲಿ ಗಲಾಟೆ ಆಗಿದೆ. ಆನಂದ್ ಸಿಂಗ್ ಬೆಂಬಲಿಗರ ಟ್ರ್ಯಾಕ್ಟರ್ಗಳಿಗೆ ನೀರು ತುಂಬುವ ವಿಚಾರಕ್ಕೆ ಕಿರಿಕಾಗ್ಬಿಟ್ಟಿದೆ. ಖಾಸಗಿ ಟ್ಯಾಂಕರ್ಗಳಿಗೆ ನೀರು ತುಂಬೋಕೆ ನಿರಾಕರಿಸಿದ್ದಕ್ಕೆ ಈ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ನಗರಸಭೆ ಕಮಿಷನರ್ ಚಂದ್ರಪ್ಪ ವಿರುದ್ಧ ಘೋಷಣೆಯನ್ನ ಕೂಗಲಾಗಿದೆ. ನಗರಸಭೆ ಕಮಿಷನರ್ ಚಂದ್ರಪ್ಪ ವಿರುದ್ಧ ಇದೀಗ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಶುದ್ಧ ಕುಡಿಯುವ ನೀರು ಪೂರೈಕೆ ವಿಚಾರದಲ್ಲಿ ರಾಜಕೀಯ ವಾರ್. ಹೊಸಪೇಟೆ ನಗರಸಭೆ ಕಮಿಷನರ್ ಮತ್ತು ಆನಂದ್ ಸಿಂಗ್ ನಡುವೆ ಈ ಒಂದು ಜಟಾಪಟಿ ನಡೆದಿರುವಂಥದ್ದು. ಹೊಸಪೇಟೆಯ ಚಿತ್ತವಾಡಗಿಯ ಶುದ್ಧ ನೀರಿನ ಘಟಕದ ಬಳಿ ರಾಜಕೀಯ ಹೈಡ್ರಾಮಾ ಆಗ್ಬಿಟ್ಟಿದೆ. ಟ್ಯಾಂಕರ್ಗಳಿಗೆ ಕುಡಿಯುವ ನೀರು ಸರಬರಾಜು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಹೈಡ್ರಾಮಾ ಸೃಷ್ಟಿ ಆಗಿರುವಂಥದ್ದು.
ಹೇಳ್ರಿ ಅಂದ್ರೆ ಬಹಿರಂಗವಾಗಿ ಹೇಳ್ತೀನಿ, ಇಲ್ಲ ಗೌಪ್ಯವಾಗಿ ಇಟ್ರಿ ಅಂದ್ರೆ ಗೌಪ್ಯವಾಗಿ ಇಡ್ತೀನಿ. ಯಾಕಂದ್ರೆ ನಿಮ್ಮ ಗೌಪ್ಯತೆನೂ ನನ್ನ ಜವಾಬ್ದಾರಿ ಆಗ್ತದೆ. ಅಧಿಕಾರಿಗಳು ಮೇಲೆ ರಾಜಕಾರಣಿಗಳು ಹೇಳಿದಾಗ ನೀವು ಒತ್ತಡದಲ್ಲಿ ಇರ್ತೀರಿ.
ಭಯ ಭಯ ಆನಂದ್ ಭಾಯ್ ಜರಾ ಪೀಚೆ.
ಇಲ್ಲ ಸರ್, ನಾನು ಯಾರು ಒತ್ತಡದಲ್ಲಿಲ್ಲ, ನಾನು ಕಾನೂನು ಪ್ರಕಾರದಲ್ಲಿ ನಾನು ಹೇಳ್ರಿ ನಾನು ಮಾಡ್ತೀನಿ. ನೀರಿನ ಸಮಸ್ಯೆ ಇಡೀ ತಾಲೂಕಿನಲ್ಲಿ ಐತೆ, ವಾರ್ಡ್ಗಳಲ್ಲಿ. ನೀವು ಪಾಯಿಂಟ್ ಔಟ್ ಮಾಡಿ ಇಲ್ಲಿ ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ, ನಾವು ವಾರ್ಡ್ ಯಾವ್ದೈತೆ ಬರ್ರಿ, ನಾವು ನೀವು ಇಬ್ಬರೇ ಹೋಗೋಣ, ಸಮಸ್ಯೆ ನಾನು ತೋರಿಸ್ತೀನಿ. ಹಾಗಾಗಿ ಇಲ್ಲಿ ಕಾನೂನು ಕಾನೂನು ಅವೆಲ್ಲ ವಿಚಾರಗಳು ಮಾತಾಡೋಕೆ ವಿವಾದ ಬೇಡ.
ಸ್ವಲ್ಪ ಹಿಂದಕ್ಕೆ.
ಈಗ ಬಂದಿರೋರು ನಾನು ಬಹಿರಂಗವಾಗಿ ಹೇಳ್ರಿ ಅಂದ್ರೆ ಬಹಿರಂಗವಾಗಿ ಹೇಳ್ತೀನಿ, ಇಲ್ಲ ಗೌಪ್ಯವಾಗಿ ಇಟ್ರಿ ಅಂದ್ರೆ ಗೌಪ್ಯವಾಗಿ ಇಡ್ತೀನಿ. ಯಾಕಂದ್ರೆ ನಿಮ್ಮ ಗೌಪ್ಯತೆನೂ ನನ್ನ ಜವಾಬ್ದಾರಿ ಆಗ್ತದೆ. ಅಧಿಕಾರಿಗಳು ಮೇಲೆ ರಾಜಕಾರಣಿಗಳು ಹೇಳಿದಾಗ ನೀವು ಒತ್ತಡದಲ್ಲಿ ಇರ್ತೀರಿ.
ಭಯ ಭಯ ಆನಂದ್ ಭಾಯ್ ಜರಾ ಪೀಚೆ.
ಇಲ್ಲ ಸರ್, ನಾನು ಯಾರು ಒತ್ತಡದಲ್ಲಿಲ್ಲ, ನಾನು ಕಾನೂನು ಪ್ರಕಾರದಲ್ಲಿ ನಾನು ಹೇಳ್ರಿ ನಾನು ಮಾಡ್ತೀನಿ. ನೀರಿನ ಸಮಸ್ಯೆ ಇಡೀ ತಾಲೂಕಿನಲ್ಲಿ ಐತೆ, ವಾರ್ಡ್.
ಸರ್ ಏನ್ ಇವ್ರ ಹೆಸರು ಸರ್? Blue T shirt ಇವ್ರ ಹೆಸರು.